ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜಯಸಿಂಹ ಮುಸುರಿ ಮತ್ತು KM Veeresh. ನಮ್ಮ Chitraloka ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ ಮತ್ತು ನಮ್ಮ ವಿಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಹಿಂದೆ ನಾನು ಬೆಂಗಳೂರು ನಗರದ ಕೆಲವು ಚಿತ್ರಮಂದಿರಗಳು ಹೇಗೆ ಇದ್ವು, ಇವತ್ತಿನ ದಿವಸ ಏನಾಗಿದೆ ಅನ್ನೋದ್ರ ಬಗ್ಗೆ ನಾನು ಒಂದಷ್ಟು ವೀಡಿಯೋಸ್ನ ನಮ್ಮ Chitraloka ಮುಖಾಂತರ ತಮ್ಮಗಳಿಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ದಿವಸ ನಾವು ಮೈಸೂರು ನಗರಕ್ಕೆ ಬಂದಿದ್ದೀವಿ. ಮೈಸೂರು ನಗರದಲ್ಲಿ ಸುಮಾರು 24 ಪರ್ಮನೆಂಟ್ ಚಿತ್ರಮಂದಿರಗಳಿದ್ವು, ಒಂದು 5 ಸೆಮಿ ಪರ್ಮನೆಂಟ್ ಚಿತ್ರಮಂದಿರಗಳಿದ್ವು. ಆ ಚಿತ್ರಮಂದಿರಗಳು ಇವತ್ತು ಏನು ಸ್ಟೇಜಲ್ಲಿದೆ, ಏನು ಎತ್ತ ಅಂತ ಮಾತಾಡ್ಲಿಕ್ಕೋಸ್ಕರ ನಾನು ಇವತ್ತಿನ ದಿವಸ ಮೈಸೂರಿನಲ್ಲಿ ಬಂದಿದ್ದೀನಿ. ನನ್ನ ಸ್ನೇಹಿತರಾದ ಇವರು ಶ್ರೀಯುತ ಹೊನ್ನಪ್ಪನವರು, ಇವರು ಚಿತ್ರಮಂದಿರಗಳನ್ನ ನಡೆಸ್ತಾ ಇದ್ರು. ಸರಿ ಸುಮಾರು 50 ವರ್ಷಗಳಿಂದ ನಮ್ಮ ಕನ್ನಡ ಚಲನಚಿತ್ರ ರಂಗದಲ್ಲಿದ್ದಾರೆ. ಇವತ್ತು ಮೈಸೂರಿನ ಚಲನಚಿತ್ರ ಮಂದಿರಗಳ ಸ್ಥಿತಿಗತಿಗಳನ್ನ ತಿಳಿಸ್ಕೊಡ್ಲಿಕ್ಕೋಸ್ಕರ ಅವರನ್ನ ಕರ್ಸ್ಕೊಂಡಿದ್ದೀನಿ. ಅವ್ರ ಮುಖಾಂತರ ಏನಾಗಿದೆ, ಏನ್ ನಡೀತಿದೆ ಮೈಸೂರಿನಲ್ಲಿ ಅಂತ ವಿಷಯ ತಿಳ್ಕೊಳ್ಳೋಣ ವೀಕ್ಷಕರೇ. ನಮಸ್ತೆ ಹೊನ್ನಪ್ಪನವರೇ.
ನಮಸ್ತೆ
ಸರ್. ಇವತ್ತಿನ ದಿವಸ ನಾವು ಮೈಸೂರು ನಗರಕ್ಕೆ ಬಂದಿದ್ದೀವಿ. ಮೈಸೂರು ನಗರದಲ್ಲಿ 24 ಪರ್ಮನೆಂಟ್ ಚಿತ್ರಮಂದಿರಗಳಿದ್ವು, ಒಂದು 5 ಸೆಮಿ ಪರ್ಮನೆಂಟ್ ಚಿತ್ರಮಂದಿರಗಳಿದ್ವು. ಸರ್, ಇವತ್ತಿನ ದಿವಸ ಇಲ್ಲಿ ಚಿತ್ರಮಂದಿರಗಳು ಹೇಗಿದೆ, ಯಾವ ರೀತಿ ಇಲ್ಲಿ ಇದೆ? ಕೆಲವು ಒಡೆದಿದ್ದಾರೆ ಅಂತಾನು ಕೇಳ್ಪಟ್ಟಿದ್ದೆ ಸರ್.
ಹೌದು, ಸಾಕಷ್ಟು ಚಿತ್ರಗಳು ಒಡೆದಾಗಿದೆ, ಕೆಲವು ನಿಂತಿದ್ದಾವೆ. ಟೋಟಲ್ ಇವತ್ತು ನಡೀತಾ ಇರೋದು 9 ಟಾಕೀಸ್ ಮಾತ್ರ ಇದೆ ಮೈಸೂರಿನಲ್ಲಿ.
24ರಲ್ಲಿ 9 ಮಾತ್ರ ಉಳ್ಕೊಂಡಿದೆ.
24ರಲ್ಲಿ 9 ಮಾತ್ರ ಇದೆ.
ಅಯ್ಯೋ ರಾಮ.
ಮೈಸೂರಲ್ಲಿ ಅತ್ಯಂತ ಹಳೆ ಚಿತ್ರಮಂದಿರ ಕೃಷ್ಣ ಟಾಕೀಸು ಇವತ್ತು ಗಾಂಧಿ ಚೌಕದಲ್ಲಿ ಇದೆ. ಅದು ಇವತ್ತು ಸುಸಜ್ಜಿತವಾಗಿದೆ. ಆವತ್ತು ಮೂಕಿ ಚಿತ್ರಗಳ ಪ್ರದರ್ಶನ ಅಲ್ಲಿಂದ ಪ್ರಾರಂಭ ಆಯಿತು.
ಅಲ್ಲಿಗೆ ಹೆಚ್ಚು ಕಡಿಮೆ 90 ವರ್ಷದ ಇತಿಹಾಸ ಇರ್ತಕ್ಕಂಥ ಚಿತ್ರಮಂದಿರ.
ಹೌದು, ಇತಿಹಾಸ ಇದ್ದ ಚಿತ್ರಮಂದಿರ. ನಂತರ ಮಹಾರಾಜರು ಅವರೇ ಒಂದು ನೋಡೋದಕ್ಕೋಸ್ಕರ ಗಾಯತ್ರಿ ಟಾಕೀಸ್ ಮಾಡಿಸಿದ್ರು. ನಂತರ ಇದು ವುಡ್ಲ್ಯಾಂಡ್ಸ್ ಥಿಯೇಟ್ರ್ ಆಯಿತು, ಪ್ರಭಾ ಥಿಯೇಟ್ರ್ ಆಯಿತು. ನಂತರ ಹಲವಾರು ಚಿತ್ರಮಂದಿರಗಳು ಈ ಕೇಂದ್ರದಲ್ಲಿ ಬಂತು. ನಂತರ ಆ ಬಡಾವಣೆಗಳಲ್ಲಿ ಎಕ್ಸ್ಟೆನ್ಷನ್ ಕೂಡ ಹಲವಾರು ಚಿತ್ರಮಂದಿರ ಅದು. ಈಗ ಅತ್ಯುತ್ತಮವಾಗಿ ಸಜ್ಜಾಗಿದ್ದ ಚಿತ್ರಮಂದಿರ ಶಾಂತಲಾ ಚಿತ್ರಮಂದಿರ, ಅದು ನೆಲಸಮ ಆಯಿತು. ಸರಸ್ವತಿ ಚಿತ್ರಮಂದಿರ ಕೂಡ ನೆಲಸಮ ಆಯಿತು. ಪ್ರತಿಷ್ಠಿತ ಚಿತ್ರ ಲಕ್ಷ್ಮಿ ಕೂಡ ಅದು ಕೂಡ ನೆಲಸಮ ಆಯಿತು. ಅದ್ರ ಹಿಂದೆ ಇಂಗ್ಲಿಷ್ ಚಿತ್ರಗಳಾಗ್ತಾ ಇದ್ದು ಗಣೇಶ ಟಾಕೀಸ್ ಅಂತ ಇತ್ತು ಆ ಬಲಾಳ ಸರ್ಕಲ್ಲಿ.
ಹಾ ಹಾ
ಅದು ಬಹಳ ಚೆನ್ನಾಗಿ ಇಂಗ್ಲಿಷ್ ಚಿತ್ರಗಳು ಅವತ್ತು ಹೋಗ್ತಾ ಇದ್ದು. ಸೊ ಅದು ಕೂಡ ನೆಲಸಮ ಆಯಿತು. ನಂತರ ಬಹಳ ಅತ್ಯುತ್ತಮ ಬಂದಂಥದ್ದು ಸ್ಟರ್ಲಿಂಗ್ ಸ್ಕೈಲೈನು ಆ ಚಿತ್ರಮಂದಿರ ಕೂಡ ಇವತ್ತು ನೆಲಸಮ ಆಯಿತು. ಮತ್ತು ಮಹಾರಾಜರದೇ ಮಾಲೀಕತ್ವದೇ ಆದ ರೀಜೆನ್ಸಿ ಚಿತ್ರಮಂದಿರ, ನಂತರ ಅದು ಶ್ಯಾಮ್ ಸುಂದರ್ ಅಂತೇಳಿ ಹೆಸರಾಯಿತು. ಸಾಕಷ್ಟು ಒಳ್ಳೆ ಚಿತ್ರಮಂದಿರ, ಜನ ತುಂಬ ಚೆನ್ನಾಗಿ ನೋಡ್ತಾ ಇದ್ರು. ಆ ಚಿತ್ರಮಂದಿರ ಕೂಡ ಇತ್ತು. ಮಧ್ಯ ಸಿಟಿ ಸೆಂಟ್ರಲ್ಲಿ ಒಲಿಂಪಿಯಾ ಇತ್ತು, ಅದು ಕೂಡ ನೆಲಸಮಾಗಿ ಇವತ್ತು ಬೇರೆ ಯಾವುದಕ್ಕೋ ಸಣ್ಣ ಪುಟ್ಟ ವ್ಯಾಪಾರಕ್ಕೆ ಜಾಗ ಕೊಟ್ಟಿದ್ದಾರೆ. ಸೊ ಶ್ರೀ ಟಾಕೀಸ್ ಅಂತ ಮಂಡಿ ಮೊಹಲ್ಲಾದಲ್ಲಿತ್ತು. ಅದು ನಂತರ ನಾಗರಾಜ್ ಶೆಟ್ಟಿ ಅನ್ನೋರು ತಗೊಂಡು ನಾಗರಾಜ ಅಂತ ಹೆಸರಿಟ್ಟು ಅದನ್ನ ರಿನೋವೇಟ್ ಮಾಡಿ ಮಾಡಿದ್ರು ಕೂಡ, ಅದು ಕೂಡ ಇವತ್ತು ನಿಂತೋಗಿದೆ, ಅದು ಕೂಡ ಹೊಡೆದಾಕ್ಬಿಟ್ಟಿದ್ದಾರೆ. ಹೀಗೆ KRS ರೋಡಲ್ಲಿ ಕೂಡ ಗೋಕುಲ್ ಟಾಕೀಸ್ ಇತ್ತು. ಸೊ ಅದು ಕೂಡ ಇವತ್ತು ನಡೆಸಲಾರದೆ ನಿಂತೋಗಿದೆ. ಇಷ್ಟು 9 ನಡೀತಾ ಇದೆ ಇವತ್ತು, ಅದು 24ರಿಂದ ನಡೀತಾ ಇದೆ. ಸೆಮಿ ಪರ್ಮನೆಂಟ್ ಚಿತ್ರಮಂದಿರ 5 ಇತ್ತು, ಅವು ಕೂಡ ಎಲ್ಲ ಪ್ರದರ್ಶನ ನಿಲ್ಸಾಯ್ತು.
ಇಲ್ಲಿ ಚಾಮುಂಡೇಶ್ವರಿ ಚಿತ್ರಮಂದಿರ ಅಂತ ಒಂದು ಮಾರ್ಕೆಟ್ ಅಲ್ಲಿ ಇತ್ತು.
ಅದು ಹೌದು.
ಆಮೇಲೆ ಸಂಗಮ್ ಒಂದು ಚಿತ್ರಮಂದಿರ ಇತ್ತು.
ಹೌದು, ಮೈಸೂರಿನ ಪ್ರತಿಷ್ಠಿತ ಚಿತ್ರಮಂದಿರ ಸಂಗಮ್, ಬಹಳ ದೊಡ್ಡ ಚಿತ್ರಮಂದಿರ.
ಹ್ಮ್ ಹ್ಮ್
ಮತ್ತೆ ರಾಜ್ಕಮಲ್ ಥಿಯೇಟರ್ ಕೂಡ ಇತ್ತು, ಬಹಳ ಹಳೇದು. ನಾಗವರ್ಮ ಅಂತ ಹೇಳ್ಬಿಟ್ಟು ಅದರ ಮಾಲೀಕರು, ಅವ್ರ ಮಗ ಜೀವನ್ ಕುಮಾರ್ ಅಂತ ಹೇಳ್ಬಿಟ್ಟು ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಇಟ್ಕೊಂಡು ಚಿತ್ರಮಂದಿರ ನಿರ್ವಹಣೆ ಮಾಡಿದ್ರು. ಅದು ಈಗ ಸದ್ಯಕ್ಕೆ ನಡೀತಾ ಇದೆ. ಯಾವ ಚಿತ್ರಮಂದಿರಗಳು ಕೂಡ ಇವತ್ತು ಗಳಿಕೆಯಲ್ಲಿ ಕಡಿಮೆ ಇದೆ.
ಹ್ಮ್
ಕಾರಣ ಏನು ಅಂತ ಹೇಳಿದ್ರೆ ಜನಕ್ಕೆ ನಿರಾಸಕ್ತಿ ಇದೆ. ಈಗ TV satellite ಬಂದಮೇಲೆ ಅವರು ಚಿತ್ರಮಂದಿರಕ್ಕೆ ಹೋಗೋದನ್ನ ಕಡಿಮೆ ಮಾಡಿದ್ದಾರೆ. ಉತ್ತಮ ಚಿತ್ರ ಬರ್ತಾ ಇಲ್ಲ. ಹಿಂದೆ ಎಲ್ಲ ಒಂದು ಚಿತ್ರ ನೋಡಿದ್ರೆ ನಾವ್ ಏನಾಗಬೇಕು, ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಬೇಕು ವ್ಯಕ್ತಿತ್ವನ ಅನ್ನೋದಿತ್ತು. ಈಗ ಅದಿಲ್ಲ. ಈಗ ಬರ್ತಾ ಇರೋ ಸಬ್ಜೆಕ್ಟೇ ಬೇರೆ. ಸಾಮಾಜಿಕವಾದಂಥ ಚಿತ್ರಗಳು ಬಹಳ ಅಪರೂಪಕ್ಕೆ ಬರ್ತಾ ಇದ್ದಾವೆ, ಬಂದರೂ ಕೂಡ ಜನಗಳು ನೋಡ್ತಾ ಇಲ್ಲ. ಸೊ ಈ ಪರಿಸ್ಥಿತಿಗೆ ಬಂದಿದೆ. ತಿಬ್ಬಾದೇವಿ ಚಿತ್ರಮಂದಿರ ಅಂತ ಕೂಡ NR ಮೊಹಲ್ಲಾದಲ್ಲಿತ್ತು. ಸೊ ಅದು ಕೂಡ ಅದು ನಿಲ್ತು. ಇನ್ನೊಂದು ಹಳೆ ಚಿತ್ರಮಂದಿರ ಪದ್ಮ ಅಗ್ರಹಾರದಲ್ಲಿದೆ, ಇವತ್ತು ನಡೀತಾ ಇದೆ. ಗಳಿಕೆ ಬಗ್ಗೆ ಹೇಳ್ಕೊಳಕ್ಕಾಗಲ್ಲ, ಕೈ ಬೆರಳಲ್ಲಿ ಎಣಿಸ್ಬೇಕು, ಆ ರೀತಿ ಇವತ್ತು ಜನಗಳು ಬರ್ತಾ ಇದ್ದಾರೆ. ಅದಕ್ಕೆ ಕಾರಣ ಅದು ಜನಗಳಿಗೂ ಗೊತ್ತಿದೆ. ಪಿಕ್ಚರ್ ತೆಗಿಯೋರು ಅವ್ರ ಅಭಿಮಾನ ತೆಗಿತಾರೆ, ಸಕ್ಸಸ್ ಆಗುತ್ತೆ ಅಂತ. ಆದ್ರೆ ಜನ ಸರ್ಟಿಫಿಕೇಟ್ ಕೊಡ್ಬೇಕಲ್ಲ, ಜನ ಓಟ್ ಹಾಕ್ಬೇಕಲ್ಲ, ಜನ ಓಟ್ ಹಾಕೋದಿಲ್ಲ. ಸೊ ಪರಿಸ್ಥಿತಿ ಹೀಗಾಗಿದೆ. ಮೈಸೂರಿನಲ್ಲಿ ಇವತ್ತು ಈ ಲೆವೆಲ್ಗೆ ಬಂದಿದೆ. ಮಲ್ಟಿಪ್ಲೆಕ್ಸ್ ಬಂದ್ಮೇಲೆ ಆ ಚಿತ್ರಣನೇ ಬದಲಾವಣೆ ಆಗಿದೆ. ಹಲವಾರು ಜನ ಮಲ್ಟಿಪ್ಲೆಕ್ಸ್ ಕಡೆ ಹೋಗ್ತಾ ಇದ್ದಾರೆ. ಆದ್ರೂ ಕೂಡ ಇವತ್ತು ವುಡ್ಲ್ಯಾಂಡ್ಸ್ ಇರ್ಬೋದು, ಗಾಯತ್ರಿ ಇರ್ಬೋದು, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿರುವಂತ ಚಿತ್ರಮಂದಿರಗಳು.
ಆಮೇಲೆ
ಯಾವುದಕ್ಕೂ ಯಾವ ಮಲ್ಟಿಪ್ಲೆಕ್ಸ್ ಕಡಿಮೆ ಇಲ್ದಂಗೆ ಅದು ತುಂಬಾ ಉತ್ತಮವಾಗಿ ಮೇಂಟೈನ್ ಮಾಡಿದ್ರೆ. ಲಿಡೋ ಇದೆ, ಲಿಡೋ ಕೂಡ ಅದು ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ.
ಹ್ಮ್
ಒಲಿಂಪಿಯಾ ಅವ್ರದ್ದೇ ಇತ್ತು, ಒಲಿಂಪಿಯಾ ಹೊಡೆದಾಕರು. ಅದು ಒಂದು ಕ್ರಿಶ್ಚಿಯನ್ ಸಂಸ್ಥೆಗೆ ಸೇರಿದಂಥ ಜಾಗ, ಅದು ಕೂಡ ಲೀಸ್ ಮುಗಿತಾ ಇದೆ ಅಂತೇಳಿ ಗೊತ್ತಾಗಿದೆ. ಅದು ಯಾವಾಗ ಏನಾಗುತ್ತೋ ಅದ್ರ ಬಗ್ಗೆ ಕೂಡ ಸದ್ಯಕ್ಕೆ ಹೇಳಲಿಕ್ಕಾಗಲ್ಲ. ಒಟ್ಟಲ್ಲಿ ಚಿತ್ರಮಂದಿರಗಳು ಹೋಗ್ತಾ ಇದೆ.
ಸರ್, ಆಮೇಲೆ ಈಗ ನೀವು ಹೇಳಿದ್ರಿ ಲಿಡೋ ಮತ್ತು ವುಡ್ಲ್ಯಾಂಡ್ಸ್, ಅದ್ರ ಪಕ್ಕದಲ್ಲಿ ಒಂದು ಇದ್ದಿದ್ದು ಒಲಿಂಪಿಯಾನ?
ಒಲಿಂಪಿಯಾ ಗಾಂಧಿ ಚೌಕದಿಂದ ಈ ಕಡೆ ಇದ್ದದ್ದು, ಪಶ್ಚಿಮಕ್ಕೆ ಇದ್ದದ್ದು.
ಅದು ಒಡೆದಾಕಾಗಿದೆ ಈಗ. ಹಾ ಹಾ ಆಮೇಲೆ 80 ಫೀಟ್ ರೋಡಲ್ಲಿ 3 ಥಿಯೇಟರ್ ನಾನು ನೋಡಿದ್ದೆ. ಒಂದು ಲಕ್ಷ್ಮಿ, ಗಾಯತ್ರಿ, ಹಿಂದ್ಗಡೆ ಶಾಂತಲಾ.
ಹೌದು, ಶಾಂತಲಾ ಕೂಡ ಹೊಡೆದಾಕಾಯ್ತು.
ಹಾ
ಮತ್ತೆ ಅಲ್ಲಿ ಮಲ್ಟಿಪ್ಲೆಕ್ಸ್ ಬರುತ್ತೆ ಅನ್ನೋ ಥರ ಏನೋ ಫೌಂಡೇಶನ್ ಕೆಲಸ ನಡೀತಾ ಇದೆ. ಲಕ್ಷ್ಮೀ ಚಿತ್ರಮಂದಿರ, ಸೊ ಅದನ್ನು ಎಲ್ಲ ನೆಲಸಮ ಆಯಿತು.
ಓಕೆ,
ಸೊ ಎಲ್ಲ ಯಾವುದು ಹಿಂದೆ ಇತ್ತು ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗೀತಾ ಇದೆ. ಇನ್ನು ಉಳ್ಕೊಂಡಿರೋದು 9. ಪ್ರಭಾ ಥಿಯೇಟರ್ ಕೂಡ ಅದು ಕೂಡ ಕ್ಲೋಸ್ ಆಗುತ್ತೆ ಅನ್ನೋ ಮಾತುಗಳು ಬರ್ತಾ ಇದೆ. ಉಮಾ ಥಿಯೇಟರ್ ಅಂತ ಒಂದು ಹಳೆ ಚಿತ್ರಮಂದಿರ ಇದೆ ಇವತ್ತು ಕೂಡ ಆ ಗಾಂಧಿ ಸ್ಕ್ವೇರಲ್ಲಿ.
ನೋಡಿದ್ದೀನಿ ಅದನ್ನು. ಹೌದು,
ಅದು ಏನೋ ಸಣ್ಣ ಪುಟ್ಟ ಚಿತ್ರಗಳು ಹಾಕೊಂಡು ಏನೋ ಹೋಗ್ತಾ ಇದೆ.
ಹೋಗ್ತಾ ಇದೆಯಾ ಅದಿನ್ನು?
ಅಪೇರಾ ಚಿತ್ರಮಂದಿರ ಇತ್ತು.
ಹ್ಮ್
ಅಪೇರಾ ತುಂಬಾ ಹಳೆ ಥಿಯೇಟರ್, ಅದು ಕೂಡ ಹಳೆ ಥಿಯೇಟರ್. ಸೊ ಅದು ಕೂಡ ನೆಲಸಮಾಗಿ ಇವತ್ತು ಒಂದು ಬಟ್ಟೆ ಅಂಗಡಿ, ಒಂದು ಸಿಲ್ಕ್ ಸ್ಯಾರಿ ಸೆಂಟರ್ ಆಗಿದೆ ಇವತ್ತು ಅದು.
ಹ್ಮ್ ಹ್ಮ್ ಓಕೆ. ಸಂಗಮ್ಮ?
ಸಂಗಮು ಇವತ್ತು ಚೆನ್ನಾಗಿ ನಡೀತಾ ಇದೆ.
ಹ್ಮ್
ಅದು ಹಿಂದೆ ಮಾಂಡ್ರೆಯವರು ಕಟ್ಟಿದಂತ ಟಾಕೀಸ್ ಅದು.
ಹ್ಮ್
ಅವರ ಲೀಸ್ ಅವಧಿ ಮುಗಿದ ಮೇಲೆ ಅವರು ಬಿಟ್ಕೊಟ್ರು ಸಂಗಮು.
ಹ್ಮ್
ಅದಾದ ನಂತರ ಇವತ್ತು ಸಂಗಮ್ ನಡೀತಾ ಇದೆ.
ನಡೀತಾ ಇದೆ.
ದೊಡ್ಡ ದೊಡ್ಡ ಟಾಕೀಸು, ಮೈಸೂರಿನಲ್ಲಿ ಬಹಳ ದೊಡ್ಡ ಟಾಕೀಸು.
ಹೌದು ಸರ್.
ಬಾಲ್ಕನಿ ಕೂಡ ವಿಶಾಲವಾಗಿದೆ, ಪಾರ್ಕಿಂಗ್ ಜಾಗ ಕೂಡ ವಿಶಾಲವಾಗಿದೆ.
ಹ್ಮ್
ಆಮೇಲೆ ಮತ್ತೊಂದು ರಣಜಿತ್ ಟಾಕೀಸ್ ಅಂತ ಇತ್ತು, ಪಟೇಲ್ ಅವ್ರದ್ದು ಅದು, ಬೆಂಗಳೂರು ಗಾಂಧಿನಗರ ಪಟೇಲ್ ಅವ್ರದ್ದು.
ಹೌದು ಸರ್. ಹೌದು ಸರ್.
ಅದು ಬಹಳ ವರ್ಷ ಆಗೋಯ್ತು, ಅದು ಕೂಡ ನೆಲಸಮ ಮಾಡಿ, ಅದು ನೆಲಸಮ ಮಾಡಿ ಬಹಳ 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 ವರ್ಷ ಆಗೋಯ್ತು.
ಅದನ್ನು ನೆಲಸಮ ಮಾಡಿಬಿಟ್ರು ರಂಜಿತ್ನುವೆ.
ಅದು ಬಹಳ ಹಳೆ ಚಿತ್ರಮಂದಿರ.
ಓಕೆ ಓಕೆ.
ನಾನು ಹಿಂದೆ ಕಸ್ತೂರಿ ನಿವಾಸ ಬಿಡುಗಡೆ ಆದಾಗ, ನಾನು ಕಾಲೇಜಲ್ಲಿ ಓದ್ತಾ ಇದ್ದಾಗ ಬೆಂಗಳೂರಿಂದ ಬಂದಾಗ ನಾನು ಅಲ್ಲಿ ಕಸ್ತೂರಿ ನಿವಾಸ ಚಿತ್ರ ನೋಡಿದ್ದೆ ನಾನು. ಇವತ್ತು ಕೂಡ ನಂಗೆ ನೆನಪಿದೆ.
ಸರ್, ತಾವು ಒಂದು ಮಾತು ಹೇಳಿದ್ರಿ, ಚಲನಚಿತ್ರಗಳು ಗುಣಮಟ್ಟ ಕಮ್ಮಿ ಆಗಿದೆ, ಆಮೇಲೆ ಸ್ಯಾಟಲೈಟ್ ಚಾನೆಲ್ಸ್ ಬಂತು, TV ಮಾಧ್ಯಮ ಬಂದ ಮೇಲೆ ಚಿತ್ರರಂಗಕ್ಕೆ ಒಂದು ಸ್ವಲ್ಪ ಹೊಡೆತ ಬಿತ್ತು ಅಂತ. ಬಟ್ ನಂದು ಒಂದು, ನಾನು ಆ್ಯಸ್ ಎ ಪ್ರೊಡ್ಯೂಸರ್ ಆಗು ಮಾತಾಡ್ತೀನಿ. ಈಗ ಯಾವುದೇ ಒಬ್ಬ ಪ್ರೊಡ್ಯೂಸರು ತನ್ನ ಚಿತ್ರ ಫ್ಲಾಪ್ ಆಗುತ್ತೆ ಅಂತ ಹೇಳಿ ಯಾರೂ ತೆಗಿಯಕ್ಕೆ ಬರೋದಿಲ್ಲ.
ಹೌದು
ಈಗ ಏನಾಗ್ತಿದೆ, ನಮ್ಮ ನಿರ್ಮಾಪಕರುಗಳಾಗ್ಬೋದು ಅಥವಾ ನಮ್ಮ ನಿರ್ದೇಶಕರುಗಳಾಗಬಹುದು, ಆಡಿಯನ್ಸ್ ಪಲ್ಸ್ನ ಕ್ಯಾಚ್ ಮಾಡ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ. ಅಂದರೆ ಈಗ ನಾವೇನು ಮಾಡ್ತೀವಿ, ಸಕ್ಸಸ್ಫುಲ್ ರೇಷಿಯೋ ವರ್ಷದಲ್ಲಿ 2 ಸಿನಿಮಾ ಬಗ್ಗೆ ಅಷ್ಟೇ ಮಾತಾಡ್ತಾ ಇರ್ತೀವಿ ನಾವು.
ಹೌದು
ಈ ವರ್ಷ ಏನಾಗಿದೆ, ಕಾಂತಾರ ಅನ್ನೋ ಚಾಪ್ಟರ್ 1 ಎಕ್ಸ್ಟ್ರೀಮ್ ಸಕ್ಸಸ್ಫುಲ್ ಆದಂಥ ಸಿನಿಮಾ.
ಹೌದು.
ಇದಕ್ಕೆ ಮುಂಚೆ 25ನೇ ಇಸ್ವಿನಲ್ಲಿ ಯಾವುದು ನಿಮ್ಮ ಮೈಸೂರಿನಲ್ಲಿ ಒಳ್ಳೆ ಸಕ್ಸಸ್ಫುಲ್ ಫಿಲ್ಮ್ ಅಂದರೆ?
25ರಲ್ಲಿ ಅದೊಂದೇ ಸಕ್ಸಸ್ಫುಲ್, ಇನ್ಯಾವುದು ಸಕ್ಸಸ್ಫುಲ್ ಇಲ್ಲ, ಯಾವುದು ಇಲ್ಲ, ಯಾವುದು ಇಲ್ಲ.
ಇನ್ಯಾವುದು ಸಕ್ಸಸ್ಫುಲ್ ಇಲ್ಲ. ಹಾಂ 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 ಹಾಂ.
ಈಗ ಸೂಪರ್ ಸೊ ಅದು ಕೂಡ ಹೋಯ್ತು.
ಸು ಫ್ರಮ್ ಸೋ. ಹಾಂ.
ಅದು ಈ ಮಟ್ಟಕ್ಕೆ ಗಳಿಕೆ ಆಗಿಲ್ಲ, ಅಂದ್ರೆ ಅದು ಉತ್ತಮ ಅವರಿಗೆ ಪ್ರೊಡ್ಯೂಸರ್ಗೆ ಲಾಭ ತಂದು ಕೊಟ್ಟಿರುವಂತ ಚಿತ್ರ ಅದು. ಕಡಿಮೆ ಬಡ್ಜೆಟ್ ಇದ್ರೂ ಕೂಡ ಆ ಸಬ್ಜೆಕ್ಟ್ ಜನಕ್ಕೆ ಹಿಡಿಸ್ತು.
ಹ್ಮ್
ಇವತ್ತೇನಾಗಿದೆ, ಯಾವುದೇ ಪ್ರೊಡ್ಯೂಸರ್ ಇರ್ಬೋದು, ನಿರ್ದೇಶಕರು ಇರ್ಬೋದು, ಅವ್ರು ಮಾಡಿದ್ದು ನಾನು ಚೆನ್ನಾಗೇ ಮಾಡಬೇಕು ಅಂತ ಮಾಡಿರ್ತಾರೆ. ಆದರೆ ಆ ಚಿತ್ರ ಜನಗಳ ಮಿಡಿತಕ್ಕೆ ಸಿಕ್ಕೋದಿಲ್ಲ, ಜನಗಳ ಅಭಿರುಚಿನೇ ಬೇರೆ ಇರುತ್ತೆ.
ಅದೃಷ್ಟ. ಮೊದಲು ಚಿತ್ರರಂಗದಲ್ಲಿ ಇವತ್ತು ಪಿಕ್ಚರ್ ಸಕ್ಸಸ್ ಆಗ್ಬೇಕಾದ್ರೆ ಅದೃಷ್ಟ ಇದ್ರೆ, ಯಾರೋ ಅವ್ರ ಆರ್ಟಿಸ್ಟ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ಅದೃಷ್ಟವಂತರಾಗಿದ್ರೆ ಅದು ಖಂಡಿತ ಸಕ್ಸಸ್ ಆಗೋದು ವಾಡಿಕೆ ಮೊದಲು ನಡೀತಾ ಇದ್ದದ್ದು. ಸೊ ಈಗ ಜನ ಮೆಚ್ಚಬೇಕು ಅಷ್ಟೇ ಇರೋದು ಇವಾಗ. ಈಗ ನಿಮ್ಮ ತಂದೆಯವರ ಹಿಂದೆ ಚಿತ್ರ ತೆಗಿತಾ ಇದ್ದಾಗ ಎಷ್ಟು ಚಿತ್ರಗಳು ಮಾಡಿದ್ರು, ಎಷ್ಟು ವರ್ಷಗಳ ನಿಮ್ಮ ತಂದೆಯವ್ರ ನಟನೆ ನೋಡಿದೀವಿ, ಅವ್ರ ನಿರ್ಮಾಣ ನೋಡಿದೀವಿ. ಅವ್ರ 5 ಎಕ್ಕ ನಂಬರ್ 5 ಎಕ್ಕ ನಿರ್ಮಾಣ ಮಾಡಿದಾಗ ಎಷ್ಟು ವಿಭಿನ್ನವಾದ ಚಿತ್ರ ಅದು. ಆಗಿನ ಕಾಲಕ್ಕೆ ಅದು ಸಕ್ಸಸ್ ಪಿಕ್ಚರ್.
ಹೌದು ಸರ್.
ನಾವು 4-5 ಕಡೆ ನಮ್ಮ ಚಿತ್ರಮಂದಿರಗಳಲ್ಲಿ ಹಾಕಿದ್ದೀನಿ ನಾನು ಅದನ್ನು.
ಹೊನ್ನಪ್ಪನವರೇ, ಈಗ ನಾನು ಈ ವರ್ಷದಲ್ಲಿ 2 ಸಕ್ಸಸ್ಫುಲ್ ಫಿಲ್ಮು ದಕ್ಷಿಣ ಕನ್ನಡ ಜಿಲ್ಲೆಯ ಭಾಷೆದು 2 ಸಿನಿಮಾನುವೆ.
ಹೌದು ಹೌದು,
ಸೊ ನಮ್ಮ ಈ ಅಂದ್ರೆ ಹಳೇ ಮೈಸೂರಿನ ಕನ್ನಡ ಭಾಷೆ ಬಂದು ರುಚಿಸ್ತಿಲ್ವಾ ಅಥವಾ ಮಾಡ್ತಿರೋ ಕಾನ್ಸೆಪ್ಟ್ಸೇ ರುಚಿಸ್ತಿಲ್ವಾ, ಆ ಭಾಷೆ ವಿಭಿನ್ನವಾಗಿರೋದಕ್ಕೆ ಏನಾದ್ರು ಎನ್ಕರೇಜ್ ಮಾಡಿದಾರೆ ಅನ್ನೋದು ಒಂದು ಅರ್ಥ ಆಗ್ತಿಲ್ಲ. ಅಫ್ಕೋರ್ಸ್ ಕಾಂತಾರ ಚಾಪ್ಟರ್ 1 ಏನು ಇವತ್ತಿನ ದಿವಸ ಪ್ರೊಡಕ್ಷನ್ನು ಅಥವಾ ರಿಲೀಸ್ ಆಗಿ ಪಿಕ್ಚರ್ ಜನ ಯಶಸ್ಸು ಕೊಟ್ಟಿದ್ದಾರೆ, ಅದಕ್ಕೆ ಭಾಳ ಉದಾಹರಣೆಗಳಿದ್ದಾವೆ. ಕಾರಣ ಏನಂದರೆ ಅದ್ರ ಭಾಷೆ ಪಕ್ಕಕ್ಕೆ ಇಟ್ಕೊಳ್ಳೋಣ, ದಕ್ಷಿಣ ಕನ್ನಡ ಭಾಷೆ ಅನ್ನೋದನ್ನು. ಬಟ್ ಆ ಪಿಕ್ಚರ್ನಲ್ಲಿ ಇರ್ತಕ್ಕಂಥ ಅದ್ಧೂರಿತನ ಇದೆಯಲ್ಲ, ಯಾವ ಒಂದು ಬಾಲಿವುಡ್ ಸಿನಿಮಾಗಾಗಲಿ ಅಥವಾ ತೆಲುಗು ಚಿತ್ರಗಳಿಗಾಗಲಿ ಅಥವಾ ಒಂದು ಹಾಲಿವುಡ್ ಲೆವೆಲ್ ಟೆಕ್ನಿಕಲ್ಲಿ ಪಿಕ್ಚರ್ ಅದನ್ನು ಮಾಡಿದ್ದಾರೆ.
ಖಂಡಿತ
ಬಟ್ ಎಲ್ಲ ನಿರ್ಮಾಪಕರಿಗೂ ಅಷ್ಟು ಶಕ್ತಿ ಇಟ್ಟು ಅಷ್ಟು ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿ ಸಿನಿಮಾ ಮಾಡೋದಕ್ಕೆ ಆಗ್ಬೇಕಲ್ಲ ಸರ್?
ಆಗಲ್ಲ, ಖಂಡಿತ ಆಗಲ್ಲ.
ಹಾಂ.
ಆದ್ರೂ ಕೂಡ ಈಗ ಸೂಪರ್ ಫ್ರೋ ಕಡಿಮೆ ವೆಚ್ಚದಲ್ಲಿ ಅವ್ರು ಮಾಡಿದ್ರು ಕೂಡ ಜನ ತಗೊಂಡಿದ್ದಾರೆ.
ಹ್ಮ್.
ಹಿಂದೆ ಹಲವಾರು ಪಿಕ್ಚರ್ಗಳು ಹಿಂದಿನ ನಾವು ಇತಿಹಾಸಕ್ಕೆ ಹೋದ್ರೆ ಎಲ್ಲ ಕಡಿಮೆ ಬಡ್ಜೆಟ್ ಪಿಕ್ಚರು, ಅತಿ ಹೆಚ್ಚು ರೀತಿ ಖರ್ಚು ಮಾಡದಿರೋ, ಸಾಧಾರಣವಾಗಿ ಖರ್ಚು ಮಾಡಿರೋ ಪಿಕ್ಚರ್ಗಳು ಸಕ್ಸಸ್ ಆಗಿರೋದಿದೆ. ಈಗ ಉದಾಹರಣೆಗೆ ನಮ್ಮ ಇದು ಮಂಗಳೂರು ಕಡೆ ಭಾಷೆ, ಆ ಭಾಷೆ ಏನಿದೆ ಅದು ಜನ ಸಕ್ಸಸ್ ಆಯ್ತು ಅಂತ ಹೇಳಿದ್ರಿ. ಈ ಕಡೆ ಯಾಕೆ ಆಗ್ತಾ ಇಲ್ಲ?
ಅಲ್ಲ, ನಾನು ಆ ರೀತಿ ಹೇಳ್ದೆ ಅಂತಲ್ಲ, ರುಚಿಸ್ತಿದ್ಯಾ ಅಂತ ನಂದೊಂದು ಕ್ವಶನ್ ಮಾರ್ಕ್ ಅಷ್ಟೇ ಅದು.
ಇಲ್ಲ, ರುಚಿ ಇಲ್ಲ. ಆ ಪ್ರಶ್ನೆ ನನ್ನ ಉತ್ತರ.
ಕ್ವಶನ್ ಮಾರ್ಕ್ ಅಷ್ಟೇ.
ಹಿಂದೆ ಅಂಬರೀಷ್ ಅವ್ರು ಹೀರೋ ಆಗಿ ಬಂದಾಗ ಅವ್ರ ಭಾಷೆ ಗ್ರಾಮ್ಯ ಭಾಷೆ, ನಮ್ಮ ಮೈಸೂರು, ಮಂಡ್ಯ, ತುಮಕೂರು, ಬೆಂಗಳೂರು ಏನಿತ್ತು ಹೆಚ್ಚಾಗಿ ಆ ಭಾಷೆನೇ ಅವರು ಆ ಧಾಟಿಯಲ್ಲೇ ಅವ್ರು ಮಾತಾಡ್ತಾ ಇದ್ರು. ಅದು ನಂತರ ತದನಂತರ ಯಶ್ ಬಂದ್ರು. Yash same to same Mandya language ಬಂದ್ರು. ಅದರಿಂದ ಸಾಕಷ್ಟು ಪಿಕ್ಚರ್ ಅವ್ರು ಸಕ್ಸಸ್ ಆಯ್ತು. ಇತ್ತೀಚೆಗೆ ಅವರು KGF ಅಂತ ದೊಡ್ಡ ದೊಡ್ಡ ಪಿಕ್ಚರ್ಗಳಿಗೆ ಹೋದ್ರು, ಅವು ಕೂಡ ಸಕ್ಸಸ್ ಆಯ್ತು. ಅವರು ಪದೇ ಪದೇ ಚಿತ್ರಗಳು ಮಾಡೋಕ್ಕಾಗ್ತಾ ಇಲ್ಲ, ಜನಗಳಿಗೆ ಸಿಗ್ತಾ ಇಲ್ಲ. ಜನಗಳೇನು ಕೇಳ್ತಾರೆ, ಯಾರು ನಮ್ಮ ಹೀರೋಗಳಿದ್ದಾರೆ, ಯಶ್ ಇರ್ಬೋದು, ಸುದೀಪ್ ಇರ್ಬೋದು, ಇವ್ರುಗಳೆಲ್ಲ ಒಂದೊಂದು ಪಿಕ್ಚರ್ಗಳು ಅಟ್ಲೀಸ್ಟ್ ವರ್ಷಕ್ಕೊಂದು ಪಿಕ್ಚರ್ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಶಿವರಾಜ್ ಕುಮಾರಿಗೆ ಸಾಕಷ್ಟು ವರ್ಷಕ್ಕೊಂದು 3 ಪಿಕ್ಚರ್ ಮಾಡ್ತಾ ಇದ್ದಾರೆ. ಪುನೀತ್ ಹೋದ್ಮೇಲಂತೂ ಸೊ ಬಹಳ ನಮ್ಮ ಕನ್ನಡ ಚಿತ್ರರಂಗ ಬಹಳ ಅಧೋಗತಿಗಿಳಿದೋಯ್ತು.
ಹ್ಮ್ ಹ್ಮ್ ಹ್ಮ್
ಪುನೀತ್ ಎಲ್ಲಾ ಪಿಕ್ಚರ್ ಸಕ್ಸಸ್ಸು.
ಜನ ಅವ್ರ ಕಂಡ್ರೆ ಇವತ್ತು ಗೌರವ ಭಾವನೆ ಇದೆ, ಪೂಜಾ ಭಾವನೆ ಇದೆ, ದೇವ್ರಂತೇಳಿ ಪ್ರೀತಿಸ್ತಾರೆ, ಅಷ್ಟೊಂದು ಪ್ರೀತಿ ಅವ್ರ ಮೇಲಿದೆ.
ಸರ್, ಈಗ ನಾವು ಇಷ್ಟೊತ್ತು ಯಶಸ್ಸು ಬಗ್ಗೆ ಎಲ್ಲ ಮಾತಾಡ್ತಾ ಇದ್ವಿ. ಹಿಂದೆ ಈಗ ನಮ್ಮಲ್ಲಿ ಮೈಸೂರಿನಲ್ಲಿ ಇರ್ತಕ್ಕಂಥ ಚಿತ್ರಮಂದಿರಗಳಲ್ಲಿ ಅತಿ ಯಶಸ್ಸು ಕಾಣದಂಥ ಚಿತ್ರಮಂದಿರಗಳು ಯಾವುದು, ಚಿತ್ರಗಳು ಯಾವ್ದು ಸರ್?
ಅತಿ ಯಶಸ್ಸು ಕಂಡಿರೋ ಚಿತ್ರಗಳು ಹಿಂದೆ ಬೇಕಾದಷ್ಟಿದೆ. 25 ವಾರ ನಡೆದಿರುವಂಥ ಚಿತ್ರಗಳು ಬೇಕಾದಷ್ಟಿವೆ. ಹಿಂದೆ ಬಿ ಸರೋಜವರು ಕೂಡ ಅವರು ನಮ್ಮ ದಸರಾ ಫಿಲ್ಮ್ ಫೆಸ್ಟಿವಲ್ಗೆ ಬಂದಾಗ ಅವರು ಕೂಡ ಹೇಳಿದರು, ನನ್ನ ಚಿತ್ರ 25 ವಾರ ಕಿತ್ತೂರು ಚೆನ್ನಮ್ಮ ನಡೀತು, ಬೇಕಾದ ರಾಜ್ಕುಮಾರ್ ಪಿಕ್ಚರ್ಗಳು ಬೇಕಾದಷ್ಟು ನಡೆದಿದೆ, ಕಸ್ತೂರಿ ನಿವಾಸ ನಡೆದಿದೆ, ಬೇಕಾದಷ್ಟು ಚಿತ್ರಗಳು ನಡೆದಿದೆ. ಆಯಿತಾ? ಈಗ ಆ ಚಿತ್ರಮಂದಿರಗಳು ಎಲ್ಲ ಇವತ್ತು ನೆಲಸಮ ಆಗಿದೆ, ಆಗಿದೆ, ಇನ್ನೂ ಆಗೋದಿದೆ.
ಹ್ಮ್ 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 ಸರ್, ಈಗ ಎಷ್ಟು ಥಿಯೇಟರ್ಗಳು ಹೊಡೆದಾಕಿದ್ದಾರೆ ಸರ್?
ಮೈಸೂರಲ್ಲಿ 15 ಥಿಯೇಟ್ರ್ ಹೊಡೆದಾಕಿದ್ದಾರೆ ಸರ್.
ಸರ್, ಯಾವ್ಯಾವವು
ಸರ್, ಇವತ್ತು ಅಪೇರಾ ಟಾಕೀಸ್ ಹೊಡೆದಾಕಿದ್ದಾರೆ, ಶ್ರೀ ಟಾಕೀಸ್ ಹೊಡೆದಾಕಿದ್ದಾರೆ, ಸ್ಟರ್ಲಿಂಗ್ ಹೊಡೆದಾಕಿದ್ದಾರೆ, ಸ್ಕೈಲೈನ್ ಹೊಡೆದಾಕಿದ್ದಾರೆ, ವಿದ್ಯಾರಣ್ಯ ಹೊಡೆದಾಕಿದ್ದಾರೆ, ಶಾಂತಲಾ ಹೊಡೆದಾಕಿದ್ದಾರೆ, ಲಕ್ಷ್ಮಿ ಹೊಡೆದಾಕಿದ್ದಾರೆ, ಸರಸ್ವತಿ ಹೊಡೆದಾಕಿದ್ದಾರೆ, ರತ್ನ ಹೊಡೆದಾಕಿದ್ದಾರೆ, ಗಣೇಶ ಹೊಡೆದಾಕಿದ್ದಾರೆ. ರೀಜೆನ್ಸಿ ಸದ್ಯಕ್ಕಿದೆ, ಅವರು ಬೇರೆ ರೀತಿ ಮಾಡಿದ್ದಾರೆ. ತಿಬ್ಬಾದೇವಿ ನಿಂತಿದೆ, ಅದು ಬೇರೆ ರೀತಿ ಉಪಯೋಗಿಸ್ತಾ ಇದ್ದಾರೆ. ಒಲಿಂಪಿಯಾ ಹೊಡೆದಾಕಿದ್ದಾರೆ, ಗೋಕುಲು ಹಾಗೆ ನಿಂತಿದೆ.
ಸರ್? ಇದರಲ್ಲಿ ನನ್ನ
ಕೃಷ್ಣ ಥಿಯೇಟ್ರು ತುಂಬ ಹಳೇದು, ಮುಖ್ಯ ಚಿತ್ರಗಳ ಪ್ರದರ್ಶನ ಮಾಡೋದು. ಇವತ್ತು ಅದು ಚಿತ್ರಮಂದಿರ ಉಳಿದಿದೆ,
ಉಳಿದಿದೆ, ಬಟ್ ಯಾವುದು ರನ್ನಿಂಗಲ್ಲಿ ಇಲ್ಲ.
ರನ್ನಿಂಗ್ ಇಲ್ಲ.
ಸರ್, ಇವಾಗ ನೀವು ಇಷ್ಟು ಥಿಯೇಟರ್ಗಳು ಹೊಡೆದಾಕಿದ್ರು ಅಂತ ಹೇಳಿದ್ರಲ್ವ ಸರ್, ಇದು ಹಿನ್ನೆಲೆ ಏನು ಸರ್ ಈ ಚಿತ್ರಮಂದಿರಗಳದ್ದು?
ಹೌದು
ಇದನ್ನ ಯಾತಕ್ಕೋಸ್ಕರ ಹೊಡೆದಾಕಿದ್ರು? ಯಾಕಂದ್ರೆ ಇವೆಲ್ಲ ನೀವು ಕೊಟ್ಟಂತ ಹೇಳಿದಂಥ ಥಿಯೇಟರ್ಗಳ ಪಟ್ಟಿ ನೋಡಿದ್ರೆ ಇವೆಲ್ಲ ಕನ್ನಡ ಚಿತ್ರಮಂದಿರಗಳು ಚೆನ್ನಾಗಿ ನಡೀತಾ ಇದ್ದಂಥ ಥಿಯೇಟರ್ಗಳಲ್ವಾ ಸರ್?
ಹೌದು ಹೌದು. ಜನಗಳು ಇವತ್ತು ಚಿತ್ರಮಂದಿರಗಳಿಗೆ ಹೋಗ್ತಾ ಇಲ್ಲ. ಕಾರಣ ಏನಂತ ಹೇಳಿದ್ರೆ TV ಬಂತು, TV ಮಾಧ್ಯಮ ಸಾಕಷ್ಟು ಮುಂದುವರಿತು, ಮೊಬೈಲ್ ಬಂತು. ಸೊ ಆದ್ದರಿಂದ ಜನಗಳಿಗೆ ಇವತ್ತು ಎಲ್ಲರೂ ಬ್ಯುಸಿಯಾಗಿದ್ದಾರೆ, ಅವ್ರಿಗೆ ಚಿತ್ರಮಂದಿರಕ್ಕೆ ಹೋಗೋದಕ್ಕಾಗ್ತಾ ಇಲ್ಲ, ಅವ್ರಿಗೆ ಬಯಸುವಂಥ ಚಿತ್ರಗಳು ಸಿಗ್ತಾ ಇಲ್ಲ. ಎರಡೂ ಕಾರಣ. ಈ ಕಾರಣದಿಂದ ಆ ಚಿತ್ರಮಂದಿರದ ಆ ಸ್ಟಾಫ್ಗೆ ಸಂಬಳ ಕೊಡೋದಕ್ಕೂ ಕಷ್ಟ ಆಗ್ತದೆ, ಎಲೆಕ್ಟ್ರಿಕ್ ಬಿಲ್ ಕಟ್ಟೋದಕ್ಕೂ ಕಷ್ಟ ಆಗ್ತದೆ. ಸೊ ಆದ್ದರಿಂದ ಆ ಚಿತ್ರಮಂದಿರದ ಹೊಡೆದಾಕಾಯ್ತು, ಕೆಲವು ಸ್ಥಗಿತ ಆಯಿತು. ಇದೇ ಪ್ರಮುಖವಾದ ಕಾರಣ.
ಸರ್, ಹಿಂದೆ ಒಪೆರಾ ಥಿಯೇಟರ್ನಲ್ಲಿ ಅಡಲ್ಟ್ಸ್ ಸಿನಿಮಾಗಳನ್ನ ಹೆಚ್ಚಿಗೆ ಹಾಕಿ ಕಲೆಕ್ಷನ್ಸ್ ತುಂಬಾ ಬರ್ತಾ ಇತ್ತು ಅಂತ ಬರೀ ಅದಕ್ಕೆ ಪ್ರಾವಿಷನ್ ಕೊಟ್ಕೊಂಡಿದ್ರು.
ಹೌದು
ಆಮೇಲೆ ಅದು ಹೇಗೆ ಬದಲಾವಣೆ ತಂದ್ಕೊಳ್ತು ಸರ್?
ಹೌದು. ಒಂದೇ ಒಂದು ಪಿಕ್ಚರ್ ಮೆಜೆಸ್ಟಿಕ್ ಚಿತ್ರದಿಂದ ಸ್ಟಾರ್ಟ್ ಆಯಿತು, ದರ್ಶನ್ ಅವ್ರು ಆ್ಯಕ್ಟ್ ಮಾಡಿದ್ದು.
ದರ್ಶನ್ ಅವ್ರು ಆಕ್ಟ್ ಮಾಡಿದ್ದು.
ಆದ್ದರಿಂದ ಮುಂದೆ ಒಳ್ಳೊಳ್ಳೆ ಚಿತ್ರಗಳು ಬಂತು, ಚಿತ್ರಮಂದಿರ ಚೆನ್ನಾಗಿ ನಡೀತು. ಆ ರೀತಿ ಚಿತ್ರಗಳನ್ನು ನಿಲ್ಲಿಸ್ಬಿಟ್ರು.
ಅಂದ್ರೆ ಅಡಲ್ಟ್ಸ್ ಕ್ಯಾಟಗರಿ ಇರ್ತಕ್ಕಂಥ ಪಿಕ್ಚರ್ನ ನಿಲ್ಲಿಸ್ಬಿಟ್ರು.
ನಿಲ್ಲಿಸ್ಬಿಟ್ಟ ನಂತರ ಈ ಮೆಜೆಸ್ಟಿಕ್ ಚಿತ್ರ ಬಂದ ಮೇಲೆ ಹಲವಾರು ಚಿತ್ರಗಳು ಬಂತು, ಚಿತ್ರ ನಡೀತಾ ಇತ್ತು. ಸ್ವಲ್ಪ ಅವರು ಚಿತ್ರ ಟಾಕೀಸ್ನ ಬೇರೆಯವ್ರಿಗೆ ಲೀಸು ಕೊಟ್ಟರು, ಮಾರಾಟ ಮಾಡಿದ್ರು. ಅದರಿಂದ ಸಮಸ್ಯೆ ಆಯಿತು. ರಾತ್ರೋರಾತ್ರಿ ಅದು ಥಿಯೇಟರ್ ಹೊಡೆದಾಕಿದ್ರು.
ಓಹೋ ಹೋ ಹೋ.
ರಾತ್ರಿ 9 ಗಂಟೆವರೆಗೂ ಥಿಯೇಟ್ರ್ ಇದೆ, 10 ಗಂಟೆವರೆಗೂ. ಬೆಳಿಗ್ಗೆ ಥಿಯೇಟ್ರ್ ಇಲ್ಲ.
ಏನಕ್ಕೆ?
ರಾತ್ರಿ ಹೊಡೆದ ಹೋದಾಕರು ಡಿಮಾಲಿಷ್ ಮಾಡಿದ್ರು ಅದನ್ನು.
ಅಲ್ಲ, ಉದ್ದೇಶ ಏನು ಸರ್?
ಉದ್ದೇಶ ಏನು, ಅದಕ್ಕೆ ಸ್ವಲ್ಪ ಡಿಸ್ಪ್ಯೂಟ್ ಇತ್ತು.
ಓಕೆ.
ಸೊ ಅದರಿಂದ ಏನು ಮಾಡಿದ್ರು, ಅದು ಹೊಡೆದಾಕ್ಬಿಟ್ರು. ಸೊ ಹೊಡೆದಾಕ್ಬಿಟ್ಟು ಇವತ್ತು ಸಿಲ್ಕ್ ಅಂಡ್ ಸ್ಯಾರೀಸ್ ಸೆಂಟರ್ ಆಗಿದೆ ಇವತ್ತು.
ಆವಾಗ ಇದು ಏನೋ ಡಿಸ್ಪ್ಯೂಟ್ ಇತ್ತು. ಶಾಂತಲಾನು ಚೆನ್ನಾಗಿ ನಡೀತಿತ್ತಲ್ಲ ಸರ್?
ಶಾಂತ ತುಂಬ ಚೆನ್ನಾಗಿದೆ. ಅದು ಲೀಸ್ಗಿತ್ತು, ಅದು ಅನಾಥಾಲಯಕ್ಕೆ ಅದು ಲೀಸ್ ಇತ್ತು.
ಓಕೆ.
ಆ ಲೀಸ್ ಟೈಮ್ ಮುಗ್ದಿತ್ತು, ಸಾಕಷ್ಟು ಅವರು ಎಕ್ಸ್ಟೆಂಡ್ ಕೂಡ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ನಂತರ ಇಲ್ಲ ನೀವು ಬಿಡಬೇಕು ಅಂತ ಹೇಳಿದಾಗ ಅವರು ಥಿಯೇಟ್ರ್ ಬಿಟ್ಬಿಟ್ರು. ಸೊ ಅವರೇ ಹೊಡೆದಾಕಿದ್ರು ಅದನ್ನು.
ಹ್ಮ್ ಲಕ್ಷ್ಮಿನೂ ಅದೇ ಥರ ಲೀಸ್ ಜಾಗನಾ?
ಲಕ್ಷ್ಮಿಯ ಸ್ವಂತ ಜಾಗ, ಗಳಿಕೆ ಕಡಿಮೆ ಆಯಿತು.
ಹಾ.
ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಭಕ್ತವತ್ಸಲಂ ಮತ್ತು South India Film Chamber of ಕಾಮರ್ಸಲ್ಲಿ ಅವರು ಕೂಡ ಅಧ್ಯಕ್ಷರಾಗಿದ್ದರು.
ಹ್ಮ್
ಅವರ ಪಾಲ್ದಾರಿಕೆಯಲ್ಲಿದ್ದಂಥ ಟಾಕೀಸ್ ಅದು.
ಹ್ಮ್
ಸೊ ಚಿತ್ರಮಂದಿರ ನಡೀತಾ ಇರಲಿಲ್ಲ, ಹೆಚ್ಚು ರಾಜ್ಕುಮಾರ್ ಚಿತ್ರಗಳು ಅಲ್ಲಿ ಬರ್ತಾ ಇದ್ದು, ರಣಜಿತ್ತು ಮತ್ತು ಅಲ್ಲಿ ಲಕ್ಷ್ಮೀಲಿ ಬರ್ತಾ ಇದ್ದದ್ದು.
ಹೌದು ಹೌದು. ಹ್ಮ್
ಗಳಿಕೆ ಕಡಿಮೆ ಆಯಿತು. ಸೊ ಬೇಡ, ಥಿಯೇಟ್ರ್ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅದು ಹೊಡೆದಾಕಿದ್ರು.
ಹ್ಮ್
ಅದು ಮಾರಾಟಕ್ಕಿಟ್ಟಿದ್ದಾರೆ. ಅದು ಏನಾಯಿತು ಅಂತೇಳಿ ಸದ್ಯಕ್ಕೆ ಗೊತ್ತಿಲ್ಲ ಅದು.
ಸರ್, ಈಗ 24 ಚಿತ್ರಮಂದಿರದಲ್ಲಿ 15 ಚಿತ್ರಮಂದಿರ ಕಾರಣಾಂತರಗಳಿಂದ ಎಲ್ಲ ಒಡೆದು ಹಾಕಿದ್ದಾರೆ.
ಹೌದು,
ಈಗ 9 ಚಿತ್ರಮಂದಿರ ಉಳ್ಕೊಂಡಿದೆ ಅಂತ ಹೇಳಿದ್ರಿ. ಈ 9 ಚಿತ್ರಮಂದಿರದಲ್ಲಿ ಕಲೆಕ್ಷನ್ಸ್ ವ್ಯೂ ಪಾಯಿಂಟ್ ಅಲ್ಲಿ ಹೇಗಿದೆ ಸರ್?
ಕಲೆಕ್ಷನ್ ಪಾಯಿಂಟಲ್ಲಿ ಸರ್ ಗಾಯತ್ರಿ ತುಂಬ ಚೆನ್ನಾಗಿದೆ, ಗಾಯತ್ರಿ ವುಡ್ಲ್ಯಾಂಡ್ ಚೆನ್ನಾಗಿದೆ.
ಗಾಯತ್ರಿ, ಹ್ಮ್
ನಂತರ ಸಂಗಮು ಕೂಡ, ಸಂಗಮು ಮತ್ತು ಲಿಡೋ ಇವು ಸುಸಜ್ಜಿತವಾಗಿ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿದೆ ಕಲೆಕ್ಷನ್ ದೃಷ್ಟಿಯಿಂದ.
ಹ್ಮ್ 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 ಅಲ್ಲಿಗೆ ನೀವು ಹೇಳಿದ್ದು ಗಾಯತ್ರಿ, ಸಂಗಮು, ಲಿಡೋ ಮತ್ತೆ ವುಡ್ಲ್ಯಾಂಡ್ಸ್.
ವುಡ್ಲ್ಯಾಂಡ್ಸ್ I theatre, Padma theatre ಅಗ್ರಹಾರದಲ್ಲಿದೆ, ಅದು ಸಾಧಾರಣವಾಗಿ ಬರ್ತದೆ.
ಈ ಮಿಕ್ಕಿದ 5 ಥಿಯೇಟ್ರ್ ಯಾವ ಕಡೆ ಇದಾವೆ? ಅಗ್ರಹಾರದಲ್ಲಿ. ಹ್ಮ್
ಸೊ ಅದು ಬಿಟ್ಟ ಅಂತ ಹೇಳಿದ್ರೆ ಅಲ್ಲಿ ಬಾಲಾಜಿ ಅಂತ ಹೇಳ್ಬಿಟ್ಟು ಬನ್ನಿ ಮಂಟಪದಲ್ಲಿ ಒಂದಿದೆ, ಅದು ಸಾಧಾರಣವಾಗಿ ನಡೀತಾ ಇದೆ.
ಓಕೆ. ಹ್ಮ್
ಇನ್ನು ಮಹದೇಶ್ವರ ಇದೆ, ಅದು ಒಂದು ಆವರೇಜ್ ಗಳಿಕೆ ಬರ್ತಾ ಇದೆ.
ಹ್ಮ್
ಕುಮಾರ್ ಕೊಪ್ಪಲು.
ಅಂದ್ರೆ ಈಗ ನೀವು ಹೇಳೋ ಥರ ಕ್ಯಾಲ್ಕುಲೇಷನ್ ನೋಡಿದ್ರೆ ಮಾರ್ಕೆಟಿಂಗು ಪಾಪ್ಯುಲೇಷನ್ ಓಡಾಡ್ತಿರೋ ಜಾಗದಲ್ಲಿ ಮಾತ್ರ ಒಂದಷ್ಟು ಕಲೆಕ್ಷನ್ಸ್ ಬರ್ತಾ ಇದೆ, ಎಕ್ಸ್ಟೆನ್ಷನ್ ಏರಿಯಾಸ್ ಅಲ್ಲಿ ಕಲೆಕ್ಷನ್ಸ್ ಬರ್ತಾ ಇಲ್ಲ ಅಂತ.
ಹೌದು, ಫ್ಲೋಟಿಂಗ್ ಇಲ್ಲ, ಫ್ಲೋಟಿಂಗ್ ಇರೋ ಕಡೆ ಬರ್ತಾ ಇದೆ.
ಹ್ಮ್
ಈಗ ಏನು ನಾವು ಹೇಳಿದ್ವಿ, ಈಗ ವುಡ್ಲ್ಯಾಂಡ್ಸು, ಸಂಗಮು, ಲಿಡೋ ಏನು ಹೇಳಿದ್ವಿ, ಮತ್ತು ಗಾಯತ್ರಿ ಥಿಯೇಟ್ರು, ಜನದಟ್ಟಣೆ ಇದೆ, ಜನದಟ್ಟಣೆ ಇದೆ, ಜನದಟ್ಟಣೆ ಇದೆ, ಜನಗಳಿಗೆ ಬರಕ್ಕೆ ಹೋಗಕ್ಕೆ ಅನುಕೂಲ ಇದೆ.
ಹ್ಮ್ ಬಸ್ ಸ್ಟ್ಯಾಂಡ್ ಸಮೀಪ ಇರ್ತಕ್ಕಂಥದ್ದು. ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಥಿಯೇಟ್ರ್ ಕೂಡ ಅವ್ರು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಆದ್ದರಿಂದ ಕಲೆಕ್ಷನ್ಸ್ ಬರ್ತಾ ಇದೆ.
ಹ್ಮ್ ಸೊ ಈ
ಪದ್ಮಾ ಥಿಯೇಟ್ರು ಸ್ವಲ್ಪ ಆ ಕಡೆ ಆಗೋಯ್ತು, ಅಲ್ಲಿ ಜನದಟ್ಟಣೆ ಕಡಿಮೆ, ಕಲೆಕ್ಷನ್ಸ್ ಕೂಡ ಕಡಿಮೆ, ಗಳಿಕೆ ಕೂಡ ಕಡಿಮೆ ಇದೆ.
ಹ್ಮ್ ಹ್ಮ್ ಅಲ್ಲಿಗೆ ಈಗ ಮೈಸೂರಿನಲ್ಲಿ ಮಾಲ್ಗಳದ್ದು ಎಫೆಕ್ಟ್ ಜಾಸ್ತಿ ಏನಾರು ಆಗಿದೆ? ಮಾಲ್ಗಳು ಬಂದ ಮೇಲೆ ಏನಾರು ಇದಕ್ಕೆ?
ಖಂಡಿತ ಖಂಡಿತ ಎಫೆಕ್ಟ್ ಆಗಿದೆ, ಖಂಡಿತ.
ಹ್ಮ್ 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 ಎಷ್ಟು ಮಾಲ್ಗಳಿದೆ ಇಲ್ಲಿ?
ಭಾಳಷ್ಟು ಜನ ಮಾಲ್ಗಳು DRC ಇದೆ, ಮಾಲ್ ಆಫ್ ಮೈಸೂರು ಇದೆ, ಆಮೇಲೆ ವಿಷನ್ ಅಂತ ಒಂದಿದೆ, ಇನ್ನೊಂದು ಇದರಲ್ಲಿ SP office ಎದುರುಗಡೆ ಇದೆ. ಅಲ್ಲಿಗೆ 1, 2, 3, 4 DRC ಎಲ್ಲ 4 ಇದೆ.
ಅದೇ ಈಗ ಮಾಲ್ಗಳಲ್ಲಿ ಎಷ್ಟೆಷ್ಟು ಸ್ಕ್ರೀನ್ಸ್ಗಳಿದಾವೆ ಅವರೇಜ್? 2, 3 ಅಥವಾ 4 4?
2, 3, 2, 3 ಇದೆ.
ಬೆಂಗಳೂರು ಅಷ್ಟು 8, 10 10 ಸ್ಕ್ರೀನ್ಗಳೆಲ್ಲ ಯಾವುದು ಇನ್ನು ಆ ಥರದಲ್ಲಿ ಶುರುವಾಗಿಲ್ಲ.
3, 4 ಇಲ್ಲ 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 ಇಲ್ಲ, 3 ಸ್ಕ್ರೀನೇ ಮ್ಯಾಕ್ಸಿಮಮ್.
ಸೊ ಅಲ್ಲಿಗೆ ಜನಗಳಿಗೆ ಥಿಯೇಟ್ರಿಗೆ ಹೋಗೋ ಅಭಿರುಚಿನೂ ಬದಲಾವಣೆಗಳಾಗಿದ್ದಾವೆ ಅಂತ ಆಯ್ತು.
ಹೌದು.
ಅಂದ್ರೆ ಈಗ ಏನಾಗಿದೆ, ಮಾಲ್ ಸಂಸ್ಕೃತಿ ಒಂದು ವರ್ಷನಲ್ಲಿ ಒಂದು ವರ್ಗದ ಜನಗಳೆಲ್ಲ ಅಲ್ಲಿಗೆ ಹೋಗಿ ಸಿನಿಮಾ ನೋಡ್ತಾರೆ.
ಹೌದು.
ಈ ರೆಗ್ಯುಲರ್ ಫಾರ್ಮೆಟ್ ಇರ್ತಕ್ಕಂಥ ಥಿಯೇಟರ್ಗಳು ಇಲ್ಲೂ ಹೋಗುವಂತ ಜನಗಳೇ ಬೇರೆ ಇದೆ ಅಂತ.
ಹೌದು, ಅವ್ರ ಆಡಿಯನ್ಸ್ ಅವರ ಅನುಕೂಲ.
ಹ್ಮ್ ಹ್ಮ್
ಅಲ್ಲಿ ಶಾಪಿಂಗ್ ಮಾಲ್ ಇರ್ತದೆ, ಅವ್ರಿಗೆ ಏನು ಬೇಕು ತಗೊಳ್ತಾರೆ, ಅಲ್ಲಿ ಒಂದು ಟೈಮ್ ಕಳೀತಾರೆ ವಿತ್ ಫ್ಯಾಮಿಲಿ.
ಹ್ಮ್
ಸೊ ಆದ್ರಿಂದ ಸ್ವಲ್ಪ ಮಾಲ್ಗಳು ಜನಪ್ರಿಯ ಆಗ್ತಾ ಇದ್ದಾವೆ.
ಓಕೆ. ಹ್ಮ್ ಹ್ಮ್
ಯಾರು ಹತ್ತಿರದಲ್ಲಿ ನಾನು ಸಿನಿಮಾ ನೋಡಿ ಆರಾಮಾಗಿ ಮನೆ ಕಡೆ ಹೋಗ್ಬೇಕು ಅನ್ನೋರು ಈ ಥಿಯೇಟರ್ ಸುಸಜ್ಜಿತ ಟಾಕೀಸ್ಗಳಿಗೆ ಬರ್ತಾ ಇದ್ದಾರೆ.
ಓಕೆ.
ಎರಡು ವರ್ಗದ ಜನ ಇದ್ದಾರೆ.
ಹ್ಮ್ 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 ಸರ್, ಈಗ ಮಾಲಿನ ಸಂಸ್ಕೃತಿಗೆ ಒಂದಷ್ಟು ಆಡಿಯನ್ಸ್ ಒಗ್ಗಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು.
ಈಗ ಏಕಪರ್ದೆ ಅಂದ್ರೆ ಸಿಂಗಲ್ ಸ್ಕ್ರೀನ್ಸ್ ಇರ್ತಕ್ಕಂಥವಕ್ಕೆ ಇನ್ ಎಷ್ಟು ದಿವಸ ಆಯುಸ್ ಇರ್ಬೋದು ಸರ್?
ನೋಡಿ, ಯಾರು ಮಾಲೀಕರು ಆಸಕ್ತಿ ತಗೊಂಡು ಅವರ ಟಾಕೀಸ್ನ ತುಂಬ ಚೆನ್ನಾಗಿ ಅದನ್ನ ನಿರ್ವಹಣೆ ಮಾಡ್ತಾ ಇರ್ತಾರೆ, ಅದು ಫಾರ್ ಎವರ್.
ಹ್ಮ್ ಹ್ಮ್
ಈಗ ಜನ ಅಂತ ಹೇಳಿದ್ಮೇಲೆ ಹಲವಾರು ರೀತಿ ಜನಗಳಿಗೆ ಲೋಕೋಭಿರುಚಿ ಅಂತ ಹೇಳ್ತೀವಿ.
ಓಕೆ. ಹ್ಮ್
ಸೊ ಹಾಗೆ ಅವ್ರಿಗೆ ಹತ್ರ ಇದೆ ತಡೆಯಪ್ಪ, ಇಲ್ಲಿ ಗಾಯತ್ರಿ ಬಸ್ ಇಳಿತೀವಿ, ಅಲ್ಲೊಂದು ಚಿತ್ರ ನೋಡ್ಕೊಂಡು ಹೋಗೋದ, ಚೆನ್ನಾಗಿ ಥಿಯೇಟ್ರ್ ಮೇಂಟೈನ್ ಮಾಡ್ತಾ ಇದ್ದಾರೆ, ನೋಡ್ತಾರೆ. ಈವನ್ ಸಂಗಮ ಅಷ್ಟೇ, ಲಿಡೋನು ಅಷ್ಟೇ, ವುಡ್ಲ್ಯಾಂಡ್ಸು ಅಷ್ಟೇ, ಎಲ್ಲಿವರೆಗೂ ಅವರು ನಿರ್ವಹಣೆ ಮಾಡ್ತಾರೆ ಅಲ್ಲಿವರೆಗೂ ಕಲೆಕ್ಷನ್ ಬರ್ತದೆ. ಇಲ್ಲಿ ಆಯುಸ್ಸು ಮುಗಿಯುತ್ತೆ ಅನ್ನೋ ಪ್ರಶ್ನೆ ಬರೋದಿಲ್ಲ.
ಅಲ್ಲ, ಆಯಸ್ಸು ಮುಗಿಯುತ್ತೆ ಅನ್ನೋದಲ್ಲ,
ಜನಗಳ ಅಭಿರುಚಿ ನಾನು ಹೇಳ್ತಾ ಇರೋದು.
ಅಲ್ಲ, ಜನ ಜನ ಅಲ್ಲ ಸರ್, ಥಿಯೇಟರ್ ಮಾಲೀಕ.
ಜನಗಳ ಮಾಲೀಕರು ಅವ್ರು ಎಲ್ಲಿವರೆಗೂ ಶ್ರದ್ಧೆಯಿಂದ ಅವರು ಮೇಂಟೈನ್ ಮಾಡ್ತಾ ಇರ್ತಾರೆ ಅಲ್ಲಿವರೆಗೂ ವ್ಯಾಪಾರ ನಡೀತೆ. ಯಾವುದೇ ವ್ಯಾಪಾರ ಇರ್ಬೋದು, ನಾವೇ ಖುದ್ದಾಗಿ ಒಬ್ಬರು ಮಾಲೀಕರು ಅವ್ರ ಸೂಪರ್ವಿಷನ್ ಇದ್ರೆ ಅದು ಯಾವತ್ತು ಉತ್ತಮವಾಗಿ ಇರ್ತದೆ. ಯಾರಿಗೋ ಬಾಡಿಗೆ ಕೊಟ್ಟರೆ ಅದು ಅವರು ಏನು ಬೇಕು ಪಿಕ್ಚರ್ ಹಾಕೊಳ್ತಾರೆ, ಹೋಗ್ತಾರೆ. ಆ ಶುಚಿತ್ವದ ಬಗ್ಗೆ ಅದ್ರ ಬಗ್ಗೆ ಅವರು ಮೇಂಟೈನ್ ಮಾಡಲ್ಲ, ನೋಡಲ್ಲ. ಅವರು ಗಳಿಕೆ ದೃಷ್ಟಿಯಿಂದ ಮಾತ್ರ ಅವ್ರು ನೋಡ್ತಾರೆ.
ನೋಡಿದ್ರಲ್ಲ ಸ್ನೇಹಿತರೆ, ನಾನಿವಾಗ ಬೆಂಗಳೂರಿನಲ್ಲಿ ಕೂಡ ಇದೇ ಪರಿಸ್ಥಿತಿ ಬಗ್ಗೆ ನಾನು ಹೇಳಿದ್ದೆ. ತುಮಕೂರಲ್ಲಿ ಒಂದು ಥಿಯೇಟರ್ ತೋರಿಸಿದ್ದೆ. ಇವತ್ತಿನ ದಿವಸ ಮೈಸೂರು ಬಂದಿದ್ದೀವಿ. ಚಲನಚಿತ್ರ ಚಿತ್ರಮಂದಿರಗಳನ್ನ ನಡೆಸ್ತಾ ಇದ್ದಂಥ ಶ್ರೀಯುತ ಹೊನ್ನಪ್ಪ ಅವರು ಆದಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದಾರೆ ಚಲನಚಿತ್ರ ಮಂದಿರಗಳ ಬಗ್ಗೆ. ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ chitraloka ಯೂಟ್ಯೂಬ್ ಮುಖಾಂತರ ಆದಷ್ಟು ಒಂಚೂರು ನಮ್ಮ ಕನ್ನಡ ಚಿತ್ರಮಂದಿರಗಳಿಗೆ ದಯವಿಟ್ಟು ಬನ್ನಿ, ಎನ್ಕರೇಜ್ ಮಾಡಿ, ಚಿತ್ರರಂಗ ಉಳಿಸೋಣ ಎಲ್ಲರೂ ಸೇರಿ. ಹೋಗಿ ಬರ್ತೀನಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ Chitraloka ನ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.